ಹೋರಾಟ ಹೋರಾಟ, ಎಲ್ಲಿವರೆಗೂ ಹೋರಾಟ?
ನ್ಯಾಯಯುತ ಹೋರಾಟ ಮಾಡ್ತೀವಿ, ದಂಡಿ ಕೂತು ಹೋರಾಟ ಮಾಡ್ತೀವಿ.
ನನಗೆ ಲೂಸ್ ಮೋಷನ್ ಆ್ಯಂಡ್ ಇದಾಗಿತ್ತು.
ವ್ಯವಸ್ಥಾಪಕರಿಗೆ ನಿನ್ನೆ ಅದಕ್ಕೆ ಸಂಬಂಧಪಟ್ಟಂಗೆ ಹಿಂದೆ 3 ವರ್ಷದಲ್ಲಿ GBM ಅಲ್ಲಿ ಯಾರ್ಯಾರು ಭಾಗವಹಿಸಿದ್ರು ಅವ್ರು ಸಹಿ ತಗೊಂಡಿರ್ತಕ್ಕಂಥ ನಕಲು ಪ್ರತಿ, ಜೊತೆಯಲ್ಲಿ 10 ಜನ ನ್ಯಾಯಾಲಯಕ್ಕೆ ಕೊಟ್ಟಿರ್ತಕ್ಕಂಥ ದಾಖಲೆಗಳ ಪ್ರತಿ, ಮತ್ತು ಬೈಲಾ ಪುಸ್ತಕದ ಒಂದು ದೃಢೀಕರಣ ಪ್ರತಿ ಕೊಡಬೇಕು ಅಂತ ನಾವು ನಿನ್ನೆ ಮನವಿ ಮಾಡಿದ್ವಿ. ಆದರೆ ಉದ್ದೇಶಪೂರ್ವಕವಾಗಿ ಅವರಿವತ್ತು ಗೈರಾಜರಾಗಿ ನಮಗೆ ದಾಖಲೆಯನ್ನು ಕೊಡೋದಕ್ಕೆ ಸತಾಯಿಸ್ತಾ ಇದ್ದಾರೆ. ಎಷ್ಟು ದಿವಸ ಸತಾಯಿಸೋಕ್ಕೂ ಆಗೋದಿಲ್ಲ. ನಾವೀಗ ಈ ಬ್ಯಾಂಕಿನ ಅಧಿಕಾರಿಗಳಿಗೆ ತಿಳ್ಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾರೋ ಒಬ್ಬರ ಕೈಗೊಂಬೆಯಾಗಿ ನೀವು ಆಡಳಿತ ನಡ್ಸೋಕೆ ಹೋದರೆ ನಾವು ರೈತರು, ನಮ್ಮ ಮುಖಂಡರು, ನಾವು ಯಾರೂ ಸುಮ್ಮನೆ ಇರೋದಿಲ್ಲ.
ಸೋಲೆ ಗೆದ್ದಿದ್ದೀವಿ, ಯಾಕಂದರೆ ಎಲಿಜಿಬಲ್ ಲಿಸ್ಟಲ್ಲಿ ನಾವು 3 ಮತಗಳು ಅಂತ ಗೆದ್ದಿದ್ದೀವಿ. ಅವರು ಯಾರಿಗೂ ವಿಚಾರಣೆ ಗೊತ್ತಿಲ್ಲದೇ ಕೋರ್ಟಿಂದ 10 ಮತ ತಂದಿದ್ದಾರೆ. ಅದರಿಂದ ನಮ್ಗೆ ಇದಾಗಿದೆ ಅಷ್ಟೇ. ನಾವು ಹಿನ್ನಡೆ ಏನಾಗಿಲ್ಲ, ಆಲ್ರೆಡಿ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಗೆದ್ದಿದ್ದೀವಿ. ಕೋಆಪರೇಟಿವ್ ಆ್ಯಕ್ಟಲ್ಲಿ 3 ಜನರಲ್ ಬಡಿ ಆಗಿರಬೇಕು, 3 ವರ್ಷ ಟ್ರಾನ್ಸಾಕ್ಷನ್ ಆಗಿರಬೇಕು, ಅದು ಬೈಲಾ. ಈ DR ಅವರೇ ಅದನ್ನ ಮತದಾರ ಪಟ್ಟಿ ರೆಡಿ ಮಾಡೋದು. ಈಗ ಮತದಾರ ಪಟ್ಟಿ ಇಲ್ಲ ಅಂದಮೇಲೆ ಹೆಂಗೆ ಅದು?
ಇಷ್ಟಾದ್ರೂ ನೀವು ಸುಮ್ಮನೆ ಇದ್ರಲ್ಲ ಯಾಕೆ ಅಂತ?
ನಾನು ನ್ಯಾಯರೀತಿ ಹೋರಾಟ ಮಾಡ್ತೀವಿ, ಡಾಕ್ಯುಮೆಂಟ್ಸ್ ಕೇಳಿದ್ದೀವಿ.
ಕೊಡದೇ ಇಲ್ಲದ್ರೆ ಏನು ಮಾಡ್ತೀರಾ?
ನ್ಯಾಯಯುತ ಹೋರಾಟ ಮಾಡ್ತೀವಿ, ದಂಡಿ ಕೂತು ಹೋರಾಟ ಮಾಡ್ತೀವಿ. ನಮ್ಮ ಮುಖಂಡರಿದ್ದಾರೆ, ನಾವಿದ್ದಾರೆ, ಪಕ್ಷ ಇದೆ, ದಂಡಿ ಕೂತ್ಕೊಂಡು ಹೋರಾಟ ಮಾಡ್ತೀವಿ.
ಅನ್ನೇ ವ್ಯವಸ್ಥಾಪಕರೇ, ಈಗ ಯಾಕೆ ನಮಗೆ ದಾಖಲೆಗಳು ಕೊಡ್ತಾ ಇಲ್ಲ ತಾವು?
ಇಲ್ಲ ಸರ್, ನನಗೆ ಆರೋಗ್ಯ ಸರಿ ಇರಲಿಲ್ಲ, ಆದ್ದರಿಂದ
ಆಯ್ತು, ನೀವು ಬೇರೆಯವ್ರಿಗೆ ಇಂಟ್ರೆಸ್ಟ್ ಮಾಡ್ಬೋದಾಗಿತ್ತಲ್ಲ.
ಇಲ್ಲಿ ಯಾರು ಪರ್ಮನೆಂಟ್ ಇಲ್ಲ
ಪರ್ಮನೆಂಟ್ ಇಲ್ಲೇ ಇದ್ರು ನಾವು ನಿನ್ನೆ ಕೇಳಿದ್ದೀವಿ. ಏನೊಂದು ಬುಕ್ಲೆಟ್ ಏನಲ್ಲ, ಸಿಂಪಲ್ ಆಗಿ ಕೊಡಬೇಕಾಗಿತ್ತು.
ಸರ್. ಈಗ ಅರ್ಧ ಗಂಟೆಯಲ್ಲಿ
ಅರ್ಧ ಗಂಟೆಯಲ್ಲಿ ಹೇಳ್ಬಿಡಿ ಬನ್ನಿ.
ಸರ್, ನನಗೆ ಆರೋಗ್ಯ ಸರಿಯಿಲ್ಲ. ಬೆಳಗ್ಗೆ ನನಗೆ ಲೂಸ್ ಮೋಷನ್ ಆ್ಯಂಡ್ ಇದಾಗಿತ್ತು. ನನಗೆ ಲೂಸ್ ಮೋಷನ್ ಆ್ಯಂಡ್ ಇದಾಗಿತ್ತು, ಆದ್ದರಿಂದ ನಾನು ರಜೆ ಹಾಕಿದ್ದೆ. ಇವರಿಗೆ ಡಾಕ್ಯುಮೆಂಟ್ ಏನು ಕೇಳ್ತಾರೆ ನಾನು ಅರ್ಧ ಗಂಟೆಯಲ್ಲಿ ಕೊಟ್ಟು ಕಳಿಸ್ತೀನಿ, ಈಗಲೇ ಕೊಡ್ತೀನಿ
ಎಷ್ಟು ದಿನ ಆಗಿದೆ ಸರ್?
ಸರ್. ನಿನ್ನೆ ಸರ್, ನಿನ್ನೆ ಸಲ್ಲಿಸಿದ್ದಾರೆ, ನಿನ್ನೆ ಸಲ್ಲಿಸಿದ್ದಾರೆ.
ಸರ್, ಬೆಳಗಿಂದ ಯಾರು ಅಧಿಕಾರಿಗಳಿರಲಿಲ್ಲ, ನಮ್ಮನ್ನ ಒಳಗೆ ಬಿಡ್ತಿರ್ಲಿಲ್ಲ, ಗೇಟ್ ಹಾಕ್ಬಿಟ್ಟಿದ್ದಾರೆ ಅಂತ.
ಇಲ್ಲ ಇಲ್ಲ, ಇದಾರೆ ಸರ್. ಪರ್ಮನೆಂಟ್ ಎಂಪ್ಲಾಯಿ, ಪರ್ಮನೆಂಟ್ ನಾನು ಒಬ್ಬನೇ ಇರೋದು. ಇಲ್ಲಿಂದೆಲ್ಲ ಡೈಲಿ ವೇಜ್ ಸರ್ ಇದ್ದಾರೆ. ಹಾಗಾಗಿ ಹೌದು ಸರ್, ನಾನು ಕೊಡ್ತೀನಿ ಸರ್, ಈಗ ಅರ್ಧ ಗಂಟೆಯಲ್ಲಿ ಕೊಡ್ತೀನಿ.
ನಿಮ್ಗೆ ಆರೋಗ್ಯ ಸರಿ ಇಲ್ಲ ಅಂತ ಬಂದಿರ್ಲಿಲ್ಲ ಬೆಳಗ್ಗೆ. ಓಕೆ.